ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಅಪರಾಧದ ಸುಳಿಯಲ್ಲಿ ಚರ್ಚಾ ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ನಿನ್ನೆ ಇಡೀ ದೇಶಾದ್ಯಂತ ಮತ್ತು ಕೆಲವು ವಿದೇಶಗಳಲ್ಲೂ ಕೂಡ ಚಾನೆಲ್ಗಳಲ್ಲಿ, ಮಾಧ್ಯಮಗಳಲ್ಲಿ ಬಹಳ ಚರ್ಚಿತವಾದ ವಿಷಯ ಅದು ಏನಂದರೆ, ಸಿನಿಮಾ ನಟ ದರ್ಶನ್ ರವರು ಜಾ ಮತ್ತು ಅವರ ಗುಂಪಿನ ಎಲ್ಲರೂ ಜಾಮೀನು ಮೇಲೆ ಹೊರಗಡೆ ಇದ್ದದ್ದನ್ನು ಪ್ರಶ್ನಿಸಿ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿತ್ತು. ಜಾಮೀನು ರದ್ದು ಮಾಡಬೇಕು ಅಂಥೇಳಿ ಕರ್ನಾಟಕ ಸರ್ಕಾರದ ಮತ್ತು ಕರ್ನಾಟಕ ರಾಜ್ಯ ಪ್ರಾಸಿಕ್ಯೂಟರ ಪೊಲೀಸರ ವಾದವಾಗಿತ್ತು. ಇದನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ನಿನ್ನೆ ತೀರ್ಪು ಬೆಳಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬಂದಿದೆ. ಬಹಳ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತಲೇ ಹೇಳ್ಬೋದು, ಅಂದರೆ ಒಂದು ಐತಿಹಾಸಿಕ ತೀರ್ಪು ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ವಿಚಾರಣಾ ನ್ಯಾಯಾಲಯದಲ್ಲಿ ಅಥವಾ ಹೈಕೋರ್ಟ್ನಲ್ಲಿ ಜಾಮೀನು ಸಿಗದೇ ಇದ್ದರೆ ಆರೋಪಿಗಳು ಸುಪ್ರೀಂ ಕೋರ್ಟ್ ತನಕ ಹೋಗಿ ಜಾಮೀನು ತಗೊಂಡಿರೋ ಉದಾಹರಣೆ ಇದೆ. ಮತ್ತು ಬಹುತೇಕ ಕೆಲವು ಪ್ರಕರಣಗಳಲ್ಲಿ, ಅದರಲ್ಲೂ ಅಪರಾಧ ಪ್ರಕರಣಗಳಲ್ಲಿ bail is first and jail is the last resort ಅಂತ ಸುಪ್ರೀಂ ಕೋರ್ಟೇ ಹೇಳಿದೆ. ಅಂದರೆ ಜಾಮೀನು ಪ್ರಿಯಾರಿಟಿ ಇರಬೇಕು, ಪ್ರಾಶಸ್ತ್ಯವನ್ನು ತಗೋಬೇಕು, ಜೈಲು ಅವನನ್ನು ಅಪರಾಧಿ ಆದರೆ ಆಮೇಲೆ ನೀವು ಒಳಗಾಕುವಂತ್ರಿ, ಈ ಥರನೇ ಹೇಳಿದೆ. ಆದರೆ ನಿನ್ನೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಬಹಳ ಗಮನಾರ್ಹವಾದ ಮತ್ತು ಗಂಭೀರವಾದ ಸಮಸ್ಯೆಗಳನ್ನು ಮತ್ತು ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿ ಈ ಜಾಮೀನನ್ನು ರದ್ದು ಮಾಡಿದೆ. ಅದೇನೆಂದರೆ, ಜಾಮೀನು ಕೊಡುವಾಗ ವಿಚಾರಣಾ ನ್ಯಾಯಾಲಯವಾಗಲಿ ರಾಜ್ಯ ಉಚ್ಚ ನ್ಯಾಯಾಲಯವಾಗಲಿ ತನ್ನ ಪರಮಾಧಿಕಾರವನ್ನು ಬಳಸುವಾಗ ವಿವೇಚನೆ ಇರಬೇಕು. ಮತ್ತು ಜಾಮೀನು ನೀಡುವುದರಿಂದ ಈ ಆರೋಪಿ ಸ್ಥಾನದಲ್ಲಿರೋನು ಸಾಕ್ಷಿಗಳ ಮೇಲೆ ಮತ್ತು ತನಿಖೆಯ ಮೇಲೆ ಪ್ರಭಾವ ಬೀರುವ ಅಂಶಗಳಿವೆಯಾ, ಸಾಧ್ಯತೆ ಇದೆಯಾ? ಮತ್ತು ಸಾಕ್ಷಿ ನಾಶಕ್ಕೆ ಇವನು ಪ್ರಯತ್ನ ಮಾಡ್ಬೋದಾ, ಸಾಕ್ಷಿಗಳಿಗೆ ಪುಸಲಾಯಿಸ್ಬೋದಾ, ಹೆದರಿಸ್ಬೋದಾ, ಬೆದರಿಸ್ಬೋದಾ? ಮತ್ತು ಬಿಡುಗಡೆ ನಂತರ ಇವನು ಯಾವ ನಿಯಮಗಳನ್ನು ಉಚ್ಚ ನ್ಯಾಯಾಲಯ ಅಥವಾ ವಿಚಾರಣಾ ನ್ಯಾಯಾಲಯ ವಿಧಿಸಿದೆಯೋ ಅದರ ಅನುಗುಣವಾಗಿ ನಡ್ಕೊಳ್ತಿದ್ದಾರಾ ಇಲ್ವಾ? ಈ ಅಂಶಗಳನ್ನು ಯಾವ ನ್ಯಾಯಾಲಯ ಜಾಮೀನು ಕೊಟ್ಟಿದೆಯೋ ಅದನ್ನು ಪರಿಶೀಲಿಸ್ತಾ ಇರಬೇಕು. ಇದೆಲ್ಲವೂ ಧಿಕ್ಕರಿಸಿ ನಡವಳಿಕೆಗಳಾದಾಗ, ಇದನ್ನು ರಾಜ್ಯ ಸರ್ಕಾರ ಪ್ರಶ್ನಿಸಿದಾಗ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇದನ್ನು ಬಹಳ ಗಂಭೀರವಾಗಿ ತಗೊಳ್ತು ಮತ್ತು ವಿಚಾರಣಾ ಹಂತದಲ್ಲೇ ಯಾವಾಗ ರಾಜ್ಯ ಸರ್ಕಾರದ ಸರ್ಕಾರಿ ವಕೀಲರುಗಳು ಮತ್ತು ಪಬ್ಲಿಕ್ ಪ್ರಾಸಿಕ್ಯೂಟರ್ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ತಮ್ಮ ವಾದವನ್ನು, ತಮ್ಮ ಸಮರ್ಥನೆಯನ್ನು, ಕೆಲವು ಸಾಕ್ಷ್ಯಾಧಾರಗಳನ್ನು ಮಂಡಿಸಿದಾಗ ಸರ್ವೋಚ್ಚ ನ್ಯಾಯಾಲಯಕ್ಕೆ ಆಲ್ಮೋಸ್ಟ್ ಮನವರಿಕೆ ಆಗೋಯ್ತು. ಮತ್ತು ತನ್ನ ಅಬ್ಸರ್ವೇಷನ್ನಲ್ಲಿ, ತನ್ನ ಕಾಮೆಂಟ್ಸ್ನಲ್ಲಿ ಕೂಡ ಅದು ಎಕ್ಸ್ಪ್ರೆಸ್ ಮಾಡ್ತು, ಹೇಳ್ತು. ಏನಂತ ಹೇಳಿದ್ರೆ, ಮೇಲ್ನೋಟಕ್ಕೆ ಇಷ್ಟೊಂದು ಸಾಕ್ಷ್ಯಾಧಾರಗಳು ಇದ್ದಾಗ ಉಚ್ಚ ನ್ಯಾಯಾಲಯ ಹೇಗೆ ಇದನ್ನು ಜಾಮೀನನ್ನು ಕೊಡ್ತು ಅಂಥೇಳಿ ಅದನ್ನು ಒಂದು ವಿಮರ್ಶೆಯನ್ನು ಮಾಡ್ತು, ಅಬ್ಸರ್ವೇಷನ್ನು ಕೂಡ ಮಾಡ್ತು. ಆಗಲೇ ಬಹಳಷ್ಟು ಜನರಿಗೆ ಈ ಜಾಮೀನು ರದ್ದಾಗುವ ಒಂದು ಸೂಚನೆ ಸಿಕ್ತು. ಆದರೆ ಅದಾದಮೇಲೂ ಕೂಡ ತಾನು ನಿರಪರಾಧಿ, ತಾನು ಜಾಮೀನಿಗೆ ಅರ್ಹ ಅನ್ನೋ ಎಲ್ಲ ಅವಕಾಶಗಳನ್ನು ಜಾಮೀನು ಮೇಲೆ ಬಿಡುಗಡೆಯಾಗಿರ್ತಕ್ಕಂಥ ಏಳು ಜನರಿಗೆ ಅವಕಾಶವನ್ನು ಸು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಕೊಡ್ತು. ತತ್ಕ್ಷಣವೇ ಸರ್ವೋಚ್ಚ ನ್ಯಾಯಾಲಯವಾದರೂ ಕೂಡ ಆ ನ್ಯಾಯದ ಬಾಗಿಲನ್ನು ಎಲ್ರಿಗೂ ಜಲ್ದಿ ಮುಚ್ಚಲ್ಲ, ಅವಕಾಶಗಳನ್ನು ಕೊಟ್ಟು ನೋಡ್ತು. ಆರೋಪಿಗಳ ಪರವಾಗಿ, ಈ ಏಳು ಜನ ಆರೋಪಿಗಳ ಪರವಾಗಿ ಸುಮಾರು ಕೆಲವು ಲಾ ಸುಪ್ರೀಂ ಕೋರ್ಟಿನ ಖ್ಯಾತ ನ್ಯಾಯ ನ್ಯಾಯವಾದಿಗಳು ತಮ್ಮ ಸಮರ್ಥನೆಯನ್ನು ಮಂಡಿಸಿದರು. ಅವರಿಗೆ ಆರೋಗ್ಯದ ಮೇಲೆ ಬಿಡುಗಡೆಯಾಗಿದೆ, ಅವ್ರ ಮೇಲೆ ಸಾಕಷ್ಟು ಜನರು ಬಂಡವಾಳ ಹೂಡಿದ್ದಾರೆ, ಅವರ ಸಿನಿಮಾ ಚಿತ್ರೀಕರಣಗಳು ಪೆಂಡಿಂಗ್ ಇದೆ, ಈ ಮತ್ತು ಅದರಲ್ಲೊಬ್ಬಳು ಮಹಿಳಾ ಆರೋಪಿ, ತಾನು ಮಹಿಳೆ, ಈ ಹಂತದಲ್ಲಿ ಜಾಮೀನು ರದ್ದಾದರೆ ಅವಳಿಗೆ ತುಂಬ ಕಷ್ಟವಾಗುತ್ತೆ, ಒಬ್ಬಳೇ ಮಗಳಿದ್ದಾಳೆ ನೋಡ್ಕೊಳ್ಳೋದಕ್ಕೆ, ಈ ಥರದ ನಾನಾ ವಾದಗಳನ್ನು ಅವರೆಲ್ಲ ಮಂಡಿಸಿದ್ರು ಕೂಡ ಸುಪ್ರೀಂ ಕೋರ್ಟ್ ಎಲ್ಲವನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತು, ರೈಟಿಂಗ್ನಲ್ಲಿ ತಗೊಳ್ತು. ಅದಾದಮೇಲೆ ತೀರ್ಪನ್ನು ಕಾದಿರಿಸ್ತು. ತೀರ್ಪನ್ನು ಕಾದಿರಿಸಿದ ನಂತರ ನಿನ್ನೆ ತೀರ್ಪು ಪ್ರಕಟ ಆಯಿತು. ಇಡೀ ದೇಶದಲ್ಲೇ ಒಂದು ಸಂಚಲನವನ್ನೇ ಮೂಡಿಸ್ತು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಾನು ಅಪರಾಧಶಾಸ್ತ್ರದ ವಿದ್ಯಾರ್ಥಿಯಾಗಿ ತುಂಬ famous criminal, high profile criminal ಕೇಸ್ಗಳನ್ನು ಕ್ರಿಮಿನಲ್ ಕೇಸ್ಗಳನ್ನು ಕ್ರಿಮಿನಲ್ಸ್ಗಳ ಬಗ್ಗೆ ಮತ್ತು ಆರೋಪಿಗಳ ಬಗ್ಗೆ ಈ ಥರದ ವಿಚಾರಣೆಗಳು ಬಂದಾಗ ಬಹಳ ಗಮನವಿಟ್ಟು ಕೇಳ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ. ನಿನ್ನೆ ನ್ಯೂಸು ಇದನ್ನೆಲ್ಲ ಓದ್ತಾ ಇದ್ದೆ. ಈ ಇಷ್ಟು ಸಂಚಲನವನ್ನು ಯಾವ ಪ್ರಕರಣವೂ ಮೂಡಿಸಿರೋ ಉದಾಹರಣೆ ಇಲ್ಲ. ಮತ್ತು ಕರ್ನಾಟಕದಲ್ಲಿ ಕಳೆದ ಮೂರು ಅಪರಾಧಿಗಳ ಪ್ರಕರಣದಲ್ಲಿ ಈ ಥರ ಸಂಚಲನ ಸಂಚಲನವನ್ನು ಮೂಡಿಸ್ತಕ್ಕಂತಹ ಬೆಳವಣಿಗೆಗಳನ್ನು ನಾವೆಲ್ಲರೂ ಕರ್ನಾಟಕದವರು ಗಮನಿಸಿದ್ವಿ. ಬೇರೆ ರಾಜ್ಯಗಳನ್ನು ಬಿಟ್ಬಿಡಿ, ಕರ್ನಾಟಕದಲ್ಲಿ ನೋಡೋಣ. ಉದಾಹರಣೆಗೆ ಧಾರವಾಡ ಜಿಲ್ಲೆಯ ಒಬ್ಬ ಪ್ರಖ್ಯಾತ ರಾಜಕಾರಣಿಗಳ ಬೇಲನ್ನು ಸುಪ್ರೀಂ ಕೋರ್ಟು ರದ್ದು ಮಾಡ್ತು. ಮಾಡುವಾಗಲೂ ಕೂಡ ಕೆಳ ನ್ಯಾಯಾಲಯಗಳು ಮತ್ತು ಉಚ್ಚ ನ್ಯಾಯಾಲಯಗಳು ಅವರಿಗೆ ಜಾಮೀನು ಕೊಟ್ಟಿರೋದನ್ನು ಸ್ವಲ್ಪ ಟೀಕಿಸ್ತು ಮತ್ತು ವಿಮರ್ಶಿಸ್ತು. ಆದರೆ ಅಲ್ಲಿ ಒಂದು ವಾರ ತನಕ ಟೈಮ್ ಕೊಡ್ತು. ಅದಾದಮೇಲೆ ಈಗ ಮೊನ್ನೆ ಜೀವಾವಧಿ ಶಿಕ್ಷೆಗೊಳಗಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣವರ ಜಾಮೀನು ಅರ್ಜಿಯಲ್ಲೂ ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇದೇ ನಿಲುವನ್ನು ತೆಗೆದುಕೊಳ್ತು. ನೀವು ವಿಚಾರಣಾ ನ್ಯಾಯಾಲಯದಲ್ಲಿ ಹೋಗಿ ಅಲ್ಲಿ ಪ್ರಕರಣವನ್ನು ಇತ್ಯರ್ಥಕ್ಕೆ ನೀವು ಅವಕಾಶ ತಗೊಳ್ಳಿ, ಅದಾದಮೇಲೆ ಸುಪ್ರೀಂ ಕೋರ್ಟಿಗೆ ಬನ್ನಿ, ಬೇಲಿಗಾಗ್ಲೇ ಸುಪ್ರೀಂ ಕೋರ್ಟಿಗೆ ಬರ್ತಿರಲ್ಲ ಅನ್ನೋ ರೀತಿಯಲ್ಲೇ ಮಾಡಿತು. ಇದು ಮೂರನೇ ಪ್ರಕರಣ, ದರ್ಶನ್ ಅವರ ಪ್ರಕರಣ. ಸೊ ಒಬ್ಬ ರಾಜಕಾರಣಿ, ಇಬ್ಬರು ರಾಜಕಾರಣಿಗಳು, ಒಬ್ಬ ಸಿನಿಮಾ ನಟ, ಇವರೆಲ್ಲ ಪ್ರಕರಣಗಳಲ್ಲಿ ಮಾನ್ಯ ಸುಪ್ ಸರ್ವೋಚ್ಚ ನ್ಯಾಯಾಲಯದ ಅಬ್ಸರ್ವೇಷನ್ ಏನಿದೆ, ಅದು ಏನನ್ನು ಸೂಚಿಸುತ್ತೆ, ಯಾವ ನಿಲುವನ್ನು ಸ್ಪಷ್ಟಪಡಿಸಿದೆ ಅಂತ ಹೇಳಿದ್ರೆ, ಸಾರ್ವಜನಿಕರಿಗೆ ಮತ್ತು ಶ್ರೀಸಾಮಾನ್ಯರಿಗೆ ಒಂದು ಒಳ್ಳೆ ಸಂದೇಶ ಈ ತೀರ್ಪಿನಲ್ಲಿ ನಾವು ಕೊಡಬೇಕಾಗತ್ತೆ. ಆರೋಪಿ ಸ್ಥಾನದಲ್ಲಿರೋರು, ಅಪರಾಧವನ್ನು ಎಸಗಿರೋರು ಎಷ್ಟೇ ಪ್ರಭಾವಿಗಳಾಗಿರಲಿ, ಎಷ್ಟೇ ಶ್ರೀಮಂತರವರಾಗಿರಲಿ, ಅಥವಾ ಯಾವುದೇ ಕ್ಷೇತ್ರದಲ್ಲಿ ಎಷ್ಟೇ ಪ್ರಖ್ಯಾತಿಯನ್ನು ಅವರು ಹೆಸರನ್ನು ಪಡೆದಿರಲಿ, ನ್ಯಾಯದ ಮುಂದೆ, ನ್ಯಾಯಾಲಯದ ಮುಂದೆ ಎಲ್ಲರೂ ಸಮಾನರು. ಯಾರೂ ನ್ಯಾಯಕ್ಕಿಂತ ದೊಡ್ಡದವರಲ್ಲ, ನೆಲದ ಕಾನೂನು ದೊಡ್ಡದು. The rule of the land is prime concern, not the individual. ಬಹಳ ಸ್ಪಷ್ಟವಾಗಿ ಹೇಳ್ತು. ಮತ್ತು ನ್ಯಾಯಾಲಯ ಎಲ್ರಿಗೂ ನ್ಯಾಯ ಕೊಡೋದಕ್ಕೋಸ್ಕರನೇ ಇರೋದು. ಎಲ್ಲೇ ಅನ್ಯಾಯ ಆದರೆ ಸರ್ವೋಚ್ಚ ನ್ಯಾಯಾಲಯ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಮತ್ತು ನ್ಯಾಯ ಕೇಳ್ಕೊಂಡು ಬಂದವರಿಗೆ ಸರಿಯಾದ ನ್ಯಾಯವನ್ನೇ ಕೊಡ್ತೀವಿ ನಾವು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಿನ್ನೆ ತನ್ನ ತೀರ್ಪಿನಲ್ಲಿ ಹೇಳಿದೆ. ಇಷ್ಟಕ್ಕೂ ಈ ದರ್ಶನ್ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಜಾಮೀನನ್ನು ಯಾಕೆ ನಿರಾಕರಿಸ್ತು? ಇವ್ರನ್ನೆಲ್ಲ ತತ್ಕ್ಷಣವೇ ತಗೊಳ್ಳಿ ಕಸ್ಟಡಿಗೆ. ಧಾರವಾಡದ ಪ್ರಭಾವಿ ಮಾಜಿ ಸಚಿವರು, ರಾಜಕಾರಣಿಗಳು ಮತ್ತು ಹಾಲಿ ಶಾಸಕರಿಗೆ ಒಂದು ವಾರ ಟೈಮ್ ಕೊಡ್ತು, ಬಟ್ ಇವ್ರಿಗೆ ಕೊಡಲಿಲ್ಲ. ಯಾಕೆ ಹಾಗಾಯಿತು ಅಂತ ಹೇಳಿದ್ರೆ, ಮೇಲ್ನೋಟಕ್ಕೆ ಕಂಡುಬರೋ ರೀತಿಯಲ್ಲಿ ದರ್ಶನ್ ಮತ್ತು ಅವರ ಸದಸ್ಯ ಅವರ ಗುಂಪಿನ ಸದಸ್ಯರು ಸಾಕ್ಷಿದಾರರ ಜೊತೆಯಲ್ಲಿ ಓಡಾಡೋದಕ್ಕೆ ಪ್ರಾರಂಭ ಮಾಡಿದರು, ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದರು ಮತ್ತು ಅಲ್ಲಿ ಇಲ್ಲಿ ಪಾರ್ಟಿ ಮಾಡಿದ, ಅಂದರೆ ಮದ್ಯ ಸೇವನೆ ಮಾಡಿರ್ತಕ್ಕಂಥ ಚಿತ್ರಗಳನ್ನೂ ಕೂಡ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಸ್ತುತಪಡಿಸಿದರು. ಅಂದರೆ ಇದನ್ನು ಮಂಡಿಸಿದರು ತಮ್ಮ ವಾದವನ್ನು. ಇಂಥವರನ್ನು ಜಾಮೀನು ಮೇಲೆ ಹೊರಗಡೆ ಬಿಡೋದ್ರಿಂದ ನ್ಯಾಯ ತೀರ್ಮಾನ ಹೇಗಾಗುತ್ತೆ ಅನ್ನೋದನ್ನು ರಾಜ್ಯ ಸರ್ಕಾರ ಮತ್ತು ಪ್ರಾಸಿಕ್ಯೂಟರ್ಗಳು ಸುಪ್ರೀಂ ಕೋರ್ಟಿನ ಮುಂದೆ ಬಹಳ ಸಮರ್ಥವಾಗಿ ಮಂಡಿಸಿದರು. ಅಷ್ಟೇ ಅಲ್ಲ, ಒಬ್ಬ ಆರೋಪಿ ಕಸ್ಟಡಿಯಲ್ಲಿದ್ದಾಗ, ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾಗ, ಪೊಲೀಸ್ ಕಸ್ಟಡಿಯಲ್ಲಿ ಇರಲಿ ಅಥವಾ ಜುಡಿಷಿಯಲ್ ಕಸ್ಟಡಿಯಲ್ಲಿ, ಅಂದರೆ ನ್ಯಾಯಾಂಗ ಬಂಧನದಲ್ಲಿ ಇರಲಿ, ಜಾ ಜೈಲಿನಲ್ಲಿದ್ದಾಗ ಒಬ್ಬ ಆರೋಪಿ ಆರೋಪಿಯ ಹಾಗೆ ಇರಬೇಕು. ತನ್ನಲ್ಲಿ ತಪ್ಪಿತಸ್ಥ ಮನೋಭಾವೇ ಇರ್ ಮನೋಭಾವನೆ ಇರಬೇಕು. ತಾನು ಸರಿಪಡಿಸ್ಕೊಳ್ತಾ ಇದ್ದೀನಿ, ಪಶ್ಚಾತ್ತಾಪ ಪಡ್ತಾ ಇದ್ದೀನಿ, ಪ್ರಾಯಶ್ಚಿತ್ತ ಪಡ್ತಾ ಇದ್ದೀನಿ, ನಾನಂಥ ವ್ಯಕ್ತಿ ಅಲ್ಲ ಅನ್ನೋದನ್ನು ಸಾಬೀತುಪಡಿಸ್ಬೇಕಿತ್ತು.
ಕಸ್ಟಡಿಯಲ್ಲಿದ್ದಾಗ, ಅಂದರೆ ಜೈಲಲ್ಲಿ ಇದ್ದಾಗಲೂ ಕೂಡ ಆರೋಪಿತ ಸ್ಥಾನದಲ್ಲಿದ್ದವರು ಅವರ ನಡವಳಿಕೆ ಮತ್ತು ಅವರು ಎಲ್ಲರ ಮುಂದೆ ಹಗಲೊತ್ತಿನಲ್ಲೇ ಯಾವುದೋ ಒಂದು ಚಿತ್ರೀಕರಣದಲ್ಲಿ ವಿರಾಮವಾಗಿ ಕೂತ್ಕೊಂಡು ಕಾಫಿ ಸೇವಿಸ್ತಾ ಸಿಗರೇಟ್ ಹಿಡ್ಕೊಳ್ಳೋದು, ಅಥವಾ ಇತರೆ ಸಹ ಕೈದಿಗಳ ಜೊತೆಗೆ, ಅದರಲ್ಲೂ ಅಪರಾಧ ಕುಖ್ಯಾತ ಅಪರಾಧಿಗಳ ಜೊತೆಗೆ ಲೋಕಾಭಿರಾಮವಾಗಿ ಮಾತಾಡ್ತಾ ಕೂತ್ಕೊಳ್ಳೋದು, ಹರಟೆ ಹೊಡಿತಕ್ಕಂಥ ಚಿತ್ರಗಳು ಮತ್ತು ಇವನ್ನೆಲ್ಲ ಚಿತ್ರ ತೆಗೆಸ್ಕೊಳ್ಳೋದು, ಅದನ್ನೆಲ್ಲ ಲೀಕ್ ಮಾಡೋದು, ಮಾಧ್ಯಮಗಳಿಗೆ ಕಳಿಸೋದು, ಇದೆಲ್ಲ ಬಹಳ ದೊಡ್ಡ ತಪ್ಪು ಸಂದೇಶ ಸಮಾಜಕ್ಕೆ ರವಾನೆ ಆಯಿತು. ಶ್ರೀಸಾಮಾನ್ಯರ ಶ್ರೀಸಾಮಾನ್ಯನಲ್ಲಿ ಅಥವಾ ಜನಸಾಮಾನ್ಯರಲ್ಲಿ ಒಂದು ತಪ್ಪು ಕಲ್ಪನೆ ಮೂಡುವ ಎಲ್ಲ ಸಾಧ್ಯತೆಗಳು ಈ ಪ್ರಕರಣದಲ್ಲಿ ಕಂಡುಬಂತು. ಉಳ್ಳವರು, ದೊಡ್ಡವರು, ಪ್ರಭಾವಿಗಳು ಅವರು ಎಲ್ಲಿದ್ದರೂ ಒಂದೇ, ನ್ಯಾಯವನ್ನು ಮತ್ತು ಕಾನೂನನ್ನು ಅವರು ದುರುಪಯೋಗ ಮಾಡಿಕೊಂಡ್ರೂ ಕೂಡ ಅವರಿಗೆ ಶಿಕ್ಷೆ ಆಗುವ ಸಾಧ್ಯತೆ ಕಡಿಮೆ ಅನ್ನೋ ಒಂದು ತಪ್ಪು ಸಂದೇಶ ಹೋಗ್ತಾ ಇತ್ತು. ಇದನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಪ್ರಶ್ನೆ ಮಾಡಿತು. ಈ ಜೈಲಧಿಕಾರಿಗಳು ಇವರು ಈ ಈ ರೀತಿ ಇವನ ನಡವಳಿಕೆಗೆ ಕಾರಣರಾಗಿರ್ತಕ್ಕಂಥ ಜೈಲಧಿಕಾರಿಗಳು, ಆದರೆ ಕರ್ನಾಟಕ ಸರ್ಕಾರ ಹದಿಮೂರು ಜನ ಜೈಲಧಿಕಾರಿಗಳನ್ನು ಅಮಾನತ್ನಲ್ಲಿ ಇಟ್ಟಿದ್ರು. ಬಟ್ ಅದು ಅಷ್ಟೇ ಸಾಕಾಗಲಿಲ್ಲ. ಇವನು ಮಾಡಿರುವ ತಪ್ಪಿಗಾಗಿ ಇವರು ಮಾಡಿರುವ ತಪ್ಪಿಗಾಗಿ ಜೈಲಧಿಕಾರಿಗಳು ಅಮಾನತ್ನಲ್ಲಿಡೋದಾದರೆ ಇವನು ಜಾಮೀನು ಯಾಕೆ ಮತ್ತೆ ಸಿಕ್ತು? ಇದು ನ್ಯಾಯಾಲಯ ಪ್ರಶ್ನೆ ಮಾಡಿರೋದು. ಸಾಕ್ಷಿಗಳ ಜೊತೆಗೆ ಒಬ್ಬ ಆಪಾದಿತ ವ್ಯಕ್ತಿ ಓಪನ್ ಆಗಿ, ಅಂದರೆ ಮುಕ್ತವಾಗಿ ಮಿಕ್ಸ್ ಆಗುವ ಅಥವಾ ಹೊಂದಾಣಿಕೆ ಮಾಡಿಕೊಂಡು ಅವ್ರ ಜೊತೆಗೆ ಅಡ್ಡಾಡುವುದು ಬಹಳ ಕಾನೂನಿಗೆ ವಿರುದ್ಧವಾದ ನಡವಳಿಕೆ ಆಗುತ್ತೆ. ಜಾಮೀನಿನ ಷರತ್ತುಗಳ ಉಲ್ಲಂಘನೆ ಆಗುತ್ತೆ. ಅಂಥವರು ಜಾಮೀನಿಗೆ ಅರ್ಹರಲ್ಲ. ಅದು ಬರೀ ವಿಚಾರಣಾ ನ್ಯಾಯಾಲಯದಲ್ಲೇ ಅವರ ಅರ್ಹತೆ ಕಳ್ಕೊತಾರೆ. ಅಂಥದ್ದು ಮಾನ್ಯ ಸುಪ್ರೀಂ ಕೋರ್ಟ್ ಅದರ ಅದರ ಮುಂದೆ ನಮ್ಮ ಇವರು ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳೆಲ್ಲ ಮಂಡಿಸಿದಾಗ ಇಡೀ ದೇಶವೇ ಬೆಚ್ಚಬಿತ್ತು. ಎಷ್ಟೊಂದು ಸಾಕ್ಷ್ಯಾಧಾರಗಳಿದಾವಲ್ಲ, ಹೀಗಿದ್ದು ಇವನಿಗೆ ಬಾ ಬೇಲ್ ಹೇಗೆ ಸಿಕ್ತು? ಮತ್ತು ಬೇಲ್ ಕೊಡುವಾಗ ಮಾನ್ಯ ಉಚ್ಚ ನ್ಯಾಯಾಲಯ, ನಮ್ಮ ಕರ್ನಾಟಕ ರಾಜ್ಯದ ಹೈಕೋರ್ಟ್ ಏನು ಕೊಟ್ಟಿದೆ ಅದನ್ನು ಸುಪ್ರೀಂ ಕೋರ್ಟು ಕೆಲವು ಸೆಂಟೆನ್ಸ್ಗಳನ್ನು ಹೇಳಿದೆ. It is a perversive judgment ಅಂತ ಹೇಳ್ಬಿಡ್ತು. ಪರ್ವರ್ಸಿವ್ ಅಂದರೆ ಒಂದು ರೀತಿ ವಿಕೃತವಾದ ಜಾಮೀನು ಕೊಟ್ಟಂಗಾಗಿದೆ. ಸರಿಯಾಗಿ ಇಲ್ಲಿ ಸಾಕ್ಷ್ಯಾಧಾರಗಳನ್ನು ನೋಡಲೇ ಇಲ್ಲ ಮಾನ್ಯ ಉಚ್ಚ ನ್ಯಾಯಾಲಯ ಅಂಥೇಳಿ ಹೇಳಿದೆ. ಅಷ್ಟೇ ಅಲ್ಲ, ಈ ತೀರ್ಪನ್ನು ಅಂದರೆ ಹೈಕೋರ್ಟ್ ನೀಡಿರುವ ಜಾಮೀನನ್ನು ರದ್ದುಪಡಿಸಿದ್ದ ಆಜ್ಞೆ ಏನಿದೆಯಲ್ಲ, ಆದೇಶ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಏನು ಹೇಳ್ತು, ಇದು ಕ ಇಡೀ ದೇಶದ ಎಲ್ಲ ಉಚ್ಚ ನ್ಯಾಯಾಲಯದಲ್ಲಿ ಇದರ ಕಾಪಿ ಇರಬೇಕು, ಪ್ರತಿ ಇರಬೇಕು, ಮತ್ತು ಇದು ಎಲ್ಲ ರಾಜ್ಯ ಸರ್ಕಾರದ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್ಸ್ಗೆ ಇದರ ಕಾಪಿ ಹೋಗಬೇಕು. ಮುಂದೆ ಯಾವುದೇ ಆರೋಪಿಯ ಜೊತೆಗೆ ವ್ಯವಹರಿಸುವಾಗ ಪೊಲೀಸರಾಗಲಿ, ಕಾರಾಗೃಹಗಳಾಗಲಿ, ಪ್ರಾಸಿಕ್ಯೂಟರ್ಗಳಾಗಲಿ, ಸರ್ಕಾರವಾಗಲಿ ಈ ಮುಂಜಾಗ್ರತೆಯನ್ನು ವಹಿಸಲೇಬೇಕು ಮತ್ತು ಈ ವಿವೇಚನೆಯನ್ನು ಬೇಕಾಬಿಟ್ಟಿಯಾಗಿ ಬಳಸಬಾರ್ದು ಅನ್ನೋ ಒಂದು ಖಡಕ್ ಸಂದೇಶವನ್ನು ಮಾನ್ಯ ಸುಪ್ರೀಂ ಕೋರ್ಟು ಕೊಡ್ತು. ಇದೆಲ್ಲ ನೋಡಿದಾಗ ಜನಸಾಮಾನ್ಯ ಸಾಮಾನ್ಯರಲ್ಲಿ ಒಬ್ಬನಾಗಿರ್ತಕ್ಕಂಥ ನನಗಾದರೂ ಆಗಲಿ, ಅಪರಾಧಶಾಸ್ತ್ರದ ವಿದ್ಯಾರ್ಥಿಯಾಗಿದ್ದ ನನಗಾಗಲಿ, ಎಲ್ಲರ ಮನಸ್ಸಿನಲ್ಲೂ ಒಂದು ಭಾವನೆ ಬಂತು, ಇನ್ನೂ ನ್ಯಾಯಾಲಯದಲ್ಲಿ ನ್ಯಾಯ ಉಳಿದಿದೆ, ಜನಸಾಮಾನ್ಯರು ತಮ್ಮ ಹಕ್ಕನ್ನು ಚಲಾಯಿಸ್ಬೋದು, ಅಪರಾಧಕ್ಕೆ ಬಲಿಯಾಗಿರ್ತಕ್ಕಂಥವ್ರು ಎಷ್ಟೇ ಬಡವರಾಗಿರಲಿ, ಎಷ್ಟೇ ಕಟ್ಟಕಡೆಯ ಪ್ರದರ್ಶ ಶ್ರೀಸಾಮಾನ್ಯರಾಗಿರಲಿ, ನ್ಯಾಯಾಲಯದಲ್ಲಿ ಹೋರಾಡುವ ಶಕ್ತಿ ಇಲ್ಲದೆ ಇದ್ದರೂ ಕೂಡ ಸರ್ಕಾರಗಳು, ಸರ್ಕಾರಿ ವಕೀಲರು, ಪೊಲೀಸ್ನವರು ನಮ್ಮ ಪರವಾಗಿ ನಿಲ್ತಾರೆ ಅನ್ನೋ ತೀರ್ಪು ನಿನ್ನೆ ಸುಪ್ರೀಂ ಕೋರ್ಟು ಸಾಬೀತುಪಡಿಸ್ತು. ಮತ್ತು ಅದು ಹೇಳಿದೆ, ಈ ತೀರ್ಪನ್ನು, ಈ ಜಾಮೀನನ್ನು ನಾವು ರದ್ದುಗೊಳಿಸುವಾಗ ಯಾವ ಸಂದೇಶವನ್ನು ನಾವು ಸಮಾಜಕ್ಕೆ ಕೊಡಬೇಕಾಗಿದೆ ಅಂದರೆ, ಮತ್ತು ಆರೋಪಿ ಸ್ಥಾನದಲ್ಲಿದ್ದವರಿಗೆ ಯಾವ ಸಂದೇಶವನ್ನು ನಾವು ಕೊಡಬೇಕಾಗಿದೆ ಅಂದರೆ, ಈ ರೀತಿಯ ತೀರ್ಪನ್ನು ಕೊಡೋದಕ್ಕೆ ನಾವು ಯಾರನ್ನೂ ಕೇಳುವ ಅವಶ್ಯಕತೆ ಇಲ್ಲ. ಎಂಥ ಮಾತದು ಸುಪ್ರೀಂ ಕೋರ್ಟ್ ಹೇಳೋದು. We don't listen anybody, we d we do not require the permission of others in order to pass such a judgment. ಈ ಥರದ ತೀರ್ಪನ್ನು ಕೊಡುವಾಗ ನಾನು ಯ ನಾವು ಯಾರನ್ನೂ ಕೇಳುವ ಅವಶ್ಯಕತೆ ಇಲ್ಲ, ಯಾರನ್ನೂ ಮೆಚ್ಚಿಸುವ ಅವಶ್ಯಕತೆ ಇಲ್ಲ. ಆದರೆ ನೆಲದ ಕಾನೂನು, ಸಂವಿಧಾನದ ಅವಕಾಶಗಳನ್ನು ಎತ್ತಿ ಹಿಡಿಯುವ ಕೆಲಸವನ್ನು ಮಾತ್ರ ನಾವು ಮಾಡ್ತೀವಿ. ಮುಂದೆ ಜಾಮೀನು ಕೊಡುವಾಗ ಎಡವಬಾರುವುದು, ಎಡವ ಯಾರೇ ಆಗಲಿ ಎಡವಬಾರದು ಅನ್ನೋ ಸಂದೇಶವನ್ನು ಕೂಡ ನಾವು ನೀ ಈ ತೀರ್ಪಿನ ಮೂಲಕ ನೀಡ್ತಾ ಇದ್ದೀವಿ ಅನ್ನೋ ಮಾತನ್ನು ಅದರಲ್ಲಿ ಸೇರಿಸ್ತು. ಸುಮಾರು ಸಾವಿರದ ನಾನ್ನೂರು ಪೇಜ್ ಇದೆ ಅದು. ಈ ಜಾಮೀನು ರದ್ದು ಸಾರಿ ನಾನ್ನೂರ ಎಪ್ಪತ್ತಾರು ಪುಟ ಇದೆ. ಆ ತೀರ್ಮಾನವೇ ಅಷ್ಟು ದೊಡ್ಡದಿದೆ. ಬರೀ ಜಾಮೀನು ರದ್ದತಿಗಾಗಿ ಸುಪ್ರೀಂ ಕೋರ್ಟ್ ತಗ ತೆಗೆದುಕೊಂಡಿರ್ತಕ್ಕಂಥ ಆದೇಶ ನಾನ್ನೂರ ಎಪ್ಪತ್ತು ಪೇಜ್ ಇದೆ ಅಂದರೆ ಎಷ್ಟೊಂದು ಡೀಟೇಲಾಗಿ ಅದರಲ್ಲಿ ಹೋಗಿದೆ. ಮತ್ತು ಸುಪ್ರೀಂ ಕೋರ್ಟ್ ಈ ಈ ತೀರ್ಪನ್ನು ಇದಕ್ಕಿದ್ದ ಹಾಗೇನೆ ರದ್ದು ಮಾಡಲಿಲ್ಲ. ಸಾಮಾನ್ಯವಾಗಿ ಸುಪ್ರೀಂ ಕೋರ್ಟಿಗೆ ಹೋದಾಗ ಕೆಳ ನ್ಯಾಯಾಲಯಗಳಲ್ಲಿ ಅದು ವಿಚಾರಣಾ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ ಇದನ್ನು ಸಾಕಷ್ಟು ಪರಾಮರ್ಶಿಸ್ತಿರುತ್ತೆ. ಇದರಲ್ಲಿ ಪಾಯಿಂಟ್ ಆಫ್ ಲಾ ಮತ್ತು ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ ಎಲ್ಲಿಯಾದರೂ ಲ್ಯಾಪ್ಸ್ ಆಗಿದೆಯಾ ಅಷ್ಟು ಮಾತ್ರ ನೋಡುತ್ತೆ. ಆದರೆ ಈ ಪ್ರಕರಣದಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ ಯಾವ ರೀತಿ ಇದನ್ನು ಪರಾಮರ್ಶಿಸ್ತು ಅಥವಾ ವಿಚಾರಣೆಯನ್ನು ಕೈಗೆತ್ಕೊಳ್ತು ಅಂತ ಹೇಳಿದ್ರೆ, ಎರಡೂ ಕಡೆ ನಾ ಲಾ ನ್ಯಾಯವಾದಿಗಳಿಗೆ, ಸುಮಾರು ಜನ ನ್ಯಾಯವಾದಿಗಳು ಅಂದರೆ ಸುಪ್ರೀಂ ಕೋರ್ಟಿನ ನ್ಯಾಯ ನ್ಯಾಯವಾದಿಗಳು ವಿಸ್ತೃತವಾದ ಚರ್ಚೆಯನ್ನು ಮಂಡಿಸಿದರು, ವಾದವನ್ನು ಮಂಡಿಸಿದರು, ರೈಟಿಂಗ್ನಲ್ಲಿ ತಮ್ಮ ತಮ್ಮ ದಾಖಲೆಗಳನ್ನು ಎರಡೂ ಪಕ್ಷದವರು ಕೊಟ್ಟರು. ಎಲ್ಲವನ್ನೂ ಬಹಳ ಸೂಕ್ಷ್ಮವಾಗಿ ಆಲಿಸಿರುವ ನ್ಯಾಯಾಲಯ ಪ್ರತಿ ಹಂತದಲ್ಲೂ ಕೂಡ ಕೆಲವು ಪ್ರಶ್ನೆಗಳನ್ನು ಕೇಳ್ತಾ ಇತ್ತು. ಮೇಲ್ನೋಟಕ್ಕೆ ಇಷ್ಟೊಂದು ಸಾಕ್ಷ್ಯಾಧಾರ ಇದ್ದಾಗ ಒಬ್ಬ ವ್ಯಕ್ತಿ ಜಾಮೀನು ಹೇಗೆ ಪಡೆಯೋಕ್ಕೆ ಸಾಧ್ಯ ಅಂದರೆ, ಇಷ್ಟೊಂದು ಮೇಲ್ನೋಟಕ್ಕೆ ಸಾಕ್ಷ್ಯಾಧಾರಗಳು ಇದ್ದಾವೆ, ಅವರು ಅಪರಾಧ ಎಸಗಿದ್ದಾರೆ ಅನ್ನೋದಕ್ಕೆ ಯಾವುದೇ ಕಾರಣಕ್ಕೂ ಇದು ಇದು ಜಾಮೀನು ಸಿಗೋದಿಲ್ಲ ಅಂತ ಸ್ಪಷ್ಟವಾದ ಸಂದೇಶ ಇದ್ದರೂ ಕೂಡ ಯಾಕೆ ಅವರಿಗೆ ಜಾಮೀನು ಸಿಕ್ತು ಅನ್ನೋದನ್ನು ಬಹಳ ಡೀಟೇಲ್ ಆಗಿ ನೋಡಿದೆ. ಅಷ್ಟೇ ಅಲ್ಲ, ಇದುವರೆಗೂ ಕೇವಲ ಸಾಕ್ಷಿದಾರರು, ಸಾಕ್ಷ್ಯಗಳು ಅಷ್ಟೇ ಅಲ್ಲ, ಸಾಂದರ್ಭಿಕ ಸಾಕ್ಷಿಗಳು ಅಷ್ಟೇ ಅಲ್ಲ, ಜೊತೆಗೆ ಡಿಜಿಟಲ್ ಎವಿಡೆನ್ಸನ್ನು ಮಾನ್ಯ ಸು ಸರ್ವೋಚ್ಚ ನ್ಯಾಯಾಲಯ ತುಂಬ ಪ್ರಶಂಸೆ ಮಾಡಿದೆ. ಡಿಜಿಟಲ್ ಸಾಕ್ಷಿಗಳು ಅಂತ ಹೇಳಿದ್ರೆ, ಡಿಜಿಟಲ್ ಎವಿಡೆನ್ಸ್ ಅಂತ ಹೇಳಿದ್ರೆ, ಆರೋಪಿಗಳು ಈ ಗ ಅಪರಾಧದ ಘಟನೆ ಆಗುವ ಎರಡು ದಿನ ನಂತರದ ಮೂರನೇ ದಿನ ಎಲ್ಲೆಲ್ಲಿದ್ದರು, ಯಾವ್ಯಾವ ಮೊಬೈಲ್ ಟವರ್ನಲ್ಲಿ ಎಲ್ಲೆಲ್ಲಿ ಲೊಕೇಶನ್ ಇದೆ, ಇವರ ಲಾಂಜಿಟ್ಯೂಡ್ ಎಷ್ಟು, ಲ್ಯಾಟಿಟ್ಯೂಡ್ ಅಂದರೆ ಅಕ್ಷಾಂಶ ಎಷ್ಟು, ರೇಖಾಂಶ ಎಷ್ಟು, ಕರಾರುವಕ್ಕಾಗಿ ಪೊಲೀಸ್ನವರು ರಾಜ್ಯ ನ್ಯಾಯವಿಜ್ಞಾನ ಪ್ರಯೋಗಾಲಯದ ಅಂದರೆ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಅವರ ಸಹಾಯದಿಂದ ಬಹಳ ಕಷ್ಟಪಟ್ಟು ಡಿಜಿಟಲ್ ಎವಿಡೆನ್ಸನ್ನು ಸಂಗ್ರಹ ಮಾಡಿದ್ದಾರೆ. ಇದನ್ನು ಅವರು ಆ ಟ್ರಯಲ್ ನ್ಯಾಯಾಲಯದಲ್ಲೂ ಮಂಡಿಸಿದ್ದಾರೆ, ಮಾನ್ಯ ಉಚ್ಚ ನ್ಯಾಯಾಲಯದಲ್ಲೂ ಮಂಡಿಸಿದ್ದಾರೆ. ಇದನ್ನು ಪರಿ ಯಾಕೆ ಪರಿಗಣಿಸಿಲ್ಲ ಅಂತ ಸುಪ್ರೀಂ ಕೋರ್ಟು ಕೇಳ್ತು. ಮೇಲ್ನೋಟಕ್ಕೆ ಇಷ್ಟೊಂದು ಸಾಕ್ಷ್ಯಾಧಾರಗಳಿದಾರಲ್ಲ, ಅಂದರೆ ಅಪರಾಧ ನಡೆದ ಸ್ಥಳದಲ್ಲಿ ಈ ಆರೋಪಿಗಳೆಲ್ಲ ಇದ್ದರು ಮತ್ತು ಆ ಸಂತ್ರಸ್ತನನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗುವಾಗ ದಾರಿಯಲ್ಲಿ ಸಿಗ್ತಕ್ಕಂಥ ಎಲ್ಲ ಟೋಲ್ನಲ್ಲಿರೋ ಡಿವಿಡ್ ಡಿಜಿಟಲ್ ಎವಿಡೆನ್ಸ್ಗಳನ್ನು ಸಹಾಯ ತಗೊಳ್ತು. ಮೊ ಮತ್ತು ಅವರು ಮೊಬೈಲಲ್ಲಿ ಮಾತಾಡಿರೋದು, ಮೊಬೈಲ್ಗಳಲ್ಲಿ ಪೇಮೆಂಟ್ ಮಾಡಿರೋ, ಡಿಜಿಟಲ್ ಪೇಮೆಂಟ್ಗಳಾಗಿರೋದು, ಇವೆಲ್ಲ ಡಿಜಿಟಲ್ ಎವಿಡೆನ್ಸ್ಗಳಾಗ್ತವೆ. ಅಂದರೆ ಇವತ್ತು ಸಾಕ್ಷ್ಯಾಧಾರಗಳು ಪೊಲೀಸರು ಮತ್ತು ಪ್ರಾಸಿಕ್ಯೂಷನನ್ನು ಪುಷ್ಟೀಕರಿಸುವಂಥ ಅಂಶಗಳನ್ನು ಯಾವುದನ್ನೂ ಕೂಡ ನಮ್ಮ ರಾಜ್ಯ ಸರ್ಕಾರದ, ನಮ್ಮ ರಾಜ್ಯದ ಪೊಲೀಸ್ನವರು ಬಿಟ್ಟಲಿಲ್ಲ. ಇಷ್ಟೊಂದು ಶ್ರಮ ಹಾಕಿ ಈ ಪ್ರಕರಣವನ್ನು ಇಷ್ಟೊಂದು ಎವಿಡೆನ್ಸ್ ಹಾಕಿ ತಗೊಂಡು ಬಂದು ನಿಲ್ಲಿಸಿದಾಗ ಹೇಗೆ ಆರೋಪಿಗಳು ತಪ್ಪಿಸ್ಕೊಂಡ್ರು ಅನ್ನೋದು ದೇಶದ ಎಲ್ಲರ ಮನಸ್ಸಿನಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ನಮ್ಮೆಲ್ಲರ ಮನಸ್ಸಿನಲ್ಲೂ ತುಂಬಾ ಇತ್ತು. ಮತ್ತು ನಾನು ಈಗಾಗಲೇ ಹೇಳಿದಾಗೆ ಅಪರಾಧಶಾಸ್ತ್ರದ ಪ್ರಾಧ್ಯಾಪಕ ಅಂತ ಬಹಳಷ್ಟು ಸಾರಿ ಪೊಲೀಸ್ ಟ್ರೈನಿಂಗಿಗೆ ಹೋದಾಗ, ಇಲ್ಲೇ ನಮ್ಮ ಪೊಲೀಸ್ ಟ್ರೈನಿಂಗ್ ಸ್ಕೂಲ್ ಇದೆ ಮತ್ತು ಲಾ ಕಾಲೇಜಿನಲ್ಲಿ ನಾನು ಫೊರೆನ್ಸಿಕ್ ಎವಿಡೆನ್ಸ್ಗಳ ಬಗ್ಗೆ ವಿಶೇಷ ಉಪನ್ಯಾಸ ಕೊಡುವಾಗ ಎಲ್ಲ ವಿದ್ಯಾರ್ಥಿಗಳು ಮತ್ತು ಕೆಲವು ನ್ಯಾಯವಾದಿಗಳು ಮತ್ತು ಪೊಲೀಸ್ನವರು ಕೇಳ್ತಾ ಇದ್ರು, ಸರ್ ಇಷ್ಟೊಂದು ಎವಿಡೆನ್ಸ್ ಇದ್ದರೂ ಕೂಡ ಹೇಗೆ ಇದೆಲ್ಲ ಆಗುತ್ತೆ, ಇವ್ರಿಗೆ ಶಿಕ್ಷೆ ಆಗುತ್ತಾ? ಆಗೆಲ್ಲ ನಾನು ಪಾಠ ಮಾಡುವಾಗ ಇಲ್ಲ ಇಲ್ಲ, ಇದು ಇಷ್ಟು ಇದಕ್ಕಿಂತ ಹೆಚ್ಚು ಉತ್ಕೃಷ್ಟವಾದ ತನಿಖೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಬಹಳ ಉತ್ಕೃಷ್ಟವಾದ ಮತ್ತು ಬಹಳ ಉತ್ತಮ ಮಟ್ಟದ ತ ತನಿಖೆ ಆಗಿದೆ, ತುಂಬ ಎವಿಡೆನ್ಸ್ಗಳಿದ್ದಾವೆ, ಇದೊಂದು ಒಳ್ಳೆಯ ಐತಿಹಾಸಿಕ ತೀರ್ಪು ಬರುತ್ತೆ ಅಂತ ನಾನು ಎಲ್ಲ ಆಗ ಪಾಠ ಮಾಡಿದ್ದೆ. ಯಾವಾಗ ಅವರಿಗೆ ಬಿಡುಗಡೆ ಆಯಿತು, ಈವನ್ ನನಗೂ ಕೂಡ ಇದು ವೈಯಕ್ತಿಕವಾಗಿ ಒಂದು ಸ್ವಲ್ಪ ಸೋಜಿಗ ಅನ್ನಿಸ್ತು, ವಿಸ್ಮಯ ಅನ್ನಿಸ್ತು. ಅದೆಲ್ಲದಕ್ಕೂ ಇವತ್ತು ಸುಪ್ರೀಂ ಕೋರ್ಟು ಒಂದು ತೆರೆ ಎಳೆದಿದೆ. ಇವತ್ತಿಗೂ ಕೂಡ ನ್ಯಾಯಾಲಯದಲ್ಲಿ ತಪ್ಪು ಹೆಜ್ಜೆಗಳು ಸಾಧ್ಯ ಇಲ್ಲ.
ಪೊಲೀಸ್ನವ್ರು ತಪ್ಪು ಮಾಡಿದಾಗ ನ್ಯಾಯಾಲಯ ತಿದ್ದಿ ಹೇಳಿದೆ, ಪ್ರಾಸಿಕ್ಯೂಟರ್ಗಳು ಮಾಡಿದಾಗಲೂ ತಿದ್ದಿ ಹೇಳಿದೆ, ಆರೋಪಿಗಳು ಮಾಡಿದಾಗಲೂ ಕೂಡ ತಿದ್ದಿ ಹೇಳಿದೆ. ಇಲ್ಲಿ ಆರೋಪಿಗಳು ಎಲ್ಲಿ ಎಡವಿದ್ದಾರೆ ಅನ್ನೋದನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಎಳೆ ಎಳೆಯಾಗಿ ಬಿಡಿಸಿಟ್ಟು ಮುಂದೆ ಈ ಥರದ ತಪ್ಪುಗಳು ಆಗದಂತೆ ನೋಡ್ಕೊಳ್ಳಿ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಏನಂತ ಹೇಳಿದ್ರೆ, ಇದುವರೆಗೂ ಈ ಆರೋಪಿಗಳು ಮತ್ತು ಇವರ ಸಹಚರರು ಕಾರಾಗೃಹದಲ್ಲಿ ಕಸ್ಟಡಿಯಲ್ಲಿದ್ದಾಗ ಇವರೆಲ್ಲ ಬೇಕಾಬಿಟ್ಟಿಯಾಗಿ ನಡ್ಕೊಳ್ಳೋದಕ್ಕೆ ನಿಮ್ಮ ಆಡಳಿತದ ವೈಫಲ್ಯವೂ ಕಾರಣ ಅಲ್ವೇ ಅಂತ ಪ್ರಶ್ನೆ ಮಾಡಿದೆ. ಅವ್ರನ್ನ ಸಸ್ಪೆಂಡ್ ಮಾಡಿದ ಮಾತ್ರಕ್ಕೆ ಪ್ರಕರಣ ಮುಗ್ದ ಮುಗ್ದಂಗ ಅಲ್ಲ, ಅವ್ರ ಮೇಲೆ ಏನು ಕ್ರಮ ತಗೊಂಡಿದ್ದೀರಿ? ಮತ್ತು ಇವನು ಜೈ ಇವರು ಜೈಲಿನಲ್ಲಿದ್ದಾಗ ಕಾರಾಗೃಹದ ನಿಯಮಾವಳಿಗಳನ್ನು ಉಲ್ಲಂಘಿಸಿದಾರಲ್ಲ, ಅದ್ರ ಮೇಲೆ ಪ್ರತ್ಯೇಕ ಪ್ರಕರಣಗಳು ಯಾಕೆ ದಾಖಲಿಸಿಲ್ಲ? ಇಲ್ಲ ಸ್ವಾಮಿ, ನಾವು ದಾಖಲಿಸಿದೀವಿ ಅಂತ ತೋರಿಸಿದ್ರು. ಕ್ರಮ ಏನು ತಗೊಂಡಿದ್ದೀರಿ ಅಂತ ಕೇಳಿದ್ರು. ಕೇವಲ ಇದು ರೇಣುಕಾಸ್ವಾಮಿಯ ಹತ್ಯೆ ಪ್ರಕರಣ ಮಾತ್ರವಲ್ಲದೆ ಕಾರಾಗೃಹ ಕಸ್ಟಡಿಯಲ್ಲಿದ್ದಾಗ ಕಾರಾಗೃಹಗಳ ನಿಯಮಾವಳಿಗಳನ್ನು ಉಲ್ಲಂಘಿಸಿರೋದಕ್ಕೆ ಪ್ರತ್ಯೇಕವಾದ ಪ್ರಕರಣಗಳು ದಾಖಲಾಗಿದ್ದಾವೆ. ಮತ್ತು ಜಾಮೀನಿಗೆ ಅವರು ಸಾಕ್ಷಿ ಯಾವ ಅಂಶದ ಆಧಾರದ ಮೇಲೆ ಜಾಮೀನನ್ನು ಪಡೆದು ಹೊರಗೆ ಬಂದಿದ್ದಾರೆ ವೈದ್ಯಕೀಯ ಕಾರಣಗಳಿಗೆ. ವೈದ್ಯಕೀಯ ಚಿಕಿತ್ಸೆ ನಡೆದಿಲ್ವಲ್ಲ, ಹೊಕ್ಕಳಿ ಅದು ಅದರ ಅಗತ್ಯನೇ ಇರಲಿಲ್ಲ. ವೈದ್ಯಕೀಯ ಕಾರಣದ ಮೇಲೆ ಅವರು ಹೊರಗಡೆ ಬರೋ ಅಗತ್ಯನೇ ಇರಲಿಲ್ಲ ಅಂತ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ತನ್ನ ಅಬ್ಸರ್ವೇಷನ್ ಅಲ್ಲಿ ಹೇಳ್ತು. ಈ ಕಾಯಿಲೆ ಅಂದರೆ ದರ್ಶನ್ ಮತ್ತು ಅವರ ಸಹಚರರು ಕೇಳಿರ್ತಕ್ಕಂಥ ಕಾಯಿಲೆಗಳಿಗೆ ಬೆಂಗಳೂರಿನಲ್ಲಿರ್ತಕ್ಕಂಥ ಪರಪ್ಪ ಅಗ್ರಹಾರದಲ್ಲಿರೋ ಕೇಂದ್ರ ಕಾರಾಗೃಹದಲ್ಲಿ ವೈದ್ಯಕೀಯ ಚಿಕಿತ್ಸೆ ಲಭ್ಯ ಇದೆ. ಮೇಜರ್ ಆಪರೇಷನ್ ಮಾಡಿರ್ತಕ್ಕಂಥ ಉದಾಹರಣೆಗಳು ಇದ್ದಾವೆ ಅಲ್ಲಿರೋ ಕೈದಿಗಳಿಗೆ. ಮತ್ತು ಇವ್ರಿಗೆ ಯಾಕೆ ಸಾಧ್ಯತೆ ಇರಲಿಲ್ಲ? ಈ ಕಾಯಿಲೆ ಸರಿಪಡಿಸಲಾರದ, ಉಪಚರಿಸಲಾರದ ವಿಶಿಷ್ಟವಾದ ಕಾಯ್ದೆಯ ಕಾಯಿಲೆಯ ಇದಕ್ಕೆ ಹೊರಗಡೆನೇ ಟ್ರೀಟ್ಮೆಂಟ್ ಬೇಕಿತ್ತ? ಅಷ್ಟಲ್ಲದೆ ನೀವು ಏನು ಟ್ರೀಟ್ಮೆಂಟ್ ತಗೊಂಡಿದ್ದೀರಿ, ಎಲ್ಲಿ ಅಡ್ಮಿಟ್ ಆಗಿದ್ರಿ, ಯಾಕೆ ಸರ್ಜರಿ ಮುಂದಕ್ಕೆ ಹೋಯ್ತು? ಮತ್ತು ಎಲ್ಲದೂ ಬಿಟ್ಟು ನೀವು ಯಥಾ ಪ್ರಕಾರ ನಿಮ್ಮ ನಿಮ್ಮ ಶೂಟಿಂಗ್ನಲ್ಲಿ, ಸಂಜೆ ಆದ ನಂತರ ಪಾರ್ಟಿಗಳಲ್ಲಿ, ಪ್ರವಾಸದಲ್ಲಿ, ಮೋಜು ಮಸ್ತಿಯಲ್ಲಿ ಹೇಗೆ ನೀವು ಕಾಲ ಕಳೆದ್ರಿ ಅಂತ ಹೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇದನ್ನು ವಿಶೇಷ ಟಿಪ್ಪಣಿಗಳಲ್ಲಿ ಕಟುವಾಗಿ ಟೀಕಿಸಿದೆ. ಮತ್ತಿದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಾಗಿದೆ. ಮುಂದೆ ಈ ಥರ ಯಾವುದೇ ಆರೋಪಿ ಸ್ಥಾನದಲ್ಲಿರೋ ವ್ಯಕ್ತಿಗಳು ಎಷ್ಟೇ ದೊಡ್ಡವರಾದರೂ ಕೂಡ ಅವರು ಕಾರಾಗೃಹದ ನಿಯಮಾವಳಿಗಳನ್ನು ಉಲ್ಲಂಘಿಸಿದಾಗ ರಾಜ್ಯ ಸರ್ಕಾರದ ಮತ್ತು ಕಾರಾಗೃಹದ ಆಡಳಿತದ ವೈಫಲ್ಯ ಅಂತೇಳಿ ನಿಮ್ಮೇಲೆ ನಾವು ಕಾನೂನು ಕ್ರಮ ತಗೊಳ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆ ಮಾತನ್ನ ಮಾನ್ಯ ಸುಪ್ರೀಂ ಕೋರ್ಟ್ ಇವತ್ತು ಕೊಟ್ಟಿದೆ. ನೋಡಿ, ಎಷ್ಟೆಲ್ಲ ಅಬ್ಸರ್ವೇಷನ್ ಇವತ್ತು ಸರ್ ದೇಶದ ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ಇವತ್ತು ಮಾಡಿದೆ ಅಂತೇಳಿ. ಇವತ್ತು ನಮ್ಮಲ್ಲಿ ಜನತಂತ್ರ ವ್ಯವಸ್ಥೆ ಇರೋದು, ಇವತ್ತಿಗೂ ಸ್ತ್ರೀ ಸಾಮಾನ್ಯರು, ಜನಸಾಮಾನ್ಯರು ನಾವೆಲ್ಲರೂ ಕೂಡ ನ್ಯಾಯ ನ್ಯಾಯ ಎಲ್ಲಿ ಸಿಗದೆ ಹೋದ್ರೂ ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಸಿಗುತ್ತೆ ಅನ್ನೋ ದೃಢವಾದ ವಿಶ್ವಾಸವನ್ನು ನಾವೆಲ್ಲರೂ ಹೊಂದಿರೋದಕ್ಕೆ ನಿನ್ನೆಯ ತೀರ್ಪು ಮತ್ತಷ್ಟು ನಮ್ಮೆಲ್ಲರ ಏನಂತೀರಿ ನಂಬಿಕೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಿದೆ ಅಂತ ಹೇಳ್ತಾ ಇವತ್ತಿನ ಈ ಚರ್ಚಾ ಕಾರ್ಯಕ್ರಮವನ್ನು ಸ್ವಲ್ಪ ಅಲ್ಪ ವಿರಾಮ ಕೊಡೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈಗೇನು ಸುಪ್ರೀಂ ಕೋರ್ಟ್ ಹೇಳಿರೋದು ಜಾಮೀನು ರದ್ದು ಮಾಡಿದೆ, ಮತ್ತು ಅದರ ಜೊತೆಗೆ ನೀವು ಅವನ ಜಾಮೀನಿಗಾಗಿ ಪ್ರಯತ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ಪ್ರಿಯಾರಿಟಿ ಮೇಲೆ ಯಾಕೆ ಕೇಸನ್ನು ಇತ್ಯರ್ಥ ಮಾಡಿಲ್ಲ, ಚಾರ್ಜ್ ಶೀಟ್ ಇದುವರೆಗೂ ಯಾಕೆ ಸಬ್ಮಿಟ್ ಮಾಡಿಲ್ಲ, ಟ್ರಯಲ್ ಇನ್ನೂ ಯಾಕೆ ಆಗಿಲ್ಲ ಅಂತಲೂ ಕೂಡ ಕೇಳಿದೆ. ಅಂದರೆ ರಾಜ್ಯ ಸರ್ಕಾರ ಮತ್ತು ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್ ಇವರು ಮನಸ್ಸು ಮಾಡಿದರೆ ತಕ್ಷಣವೇ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟನ್ನು ಮಾಡಿ ಈ ಪ್ರಕರಣವನ್ನು ಇತ್ಯರ್ಥಗೊಳಿಸ್ಬೋದಿತ್ತು. ತಮಿಳುನಾಡಿನ ಜಯಲಲಿತಾ ಅವರ ಕೇಸ್ನಲ್ಲಿ ಪರಪ್ಪ ಅಗ್ರಹಾರದ ಎದುರುಗಡೆನೆ ಒಂದು ವಿಶೇಷ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಿ ಡೇ ಟು ಡೇ ವಿಚಾರಣೆ ನಡೀತು, ನ್ಯಾಯಾಲಯದ ವಿಚಾರಣೆ ನಡೀತು. ಈ ಥರದ ಪ್ರಕರಣಗಳು ಬಂದಾಗ ಕ್ಷಿಪ್ರ ನ್ಯಾಯ ಒದಗಿಸೋದಕ್ಕೋಸ್ಕರನೇ ರಾಜ್ಯ ಸರ್ಕಾರಗಳು ವಿಶೇಷ ನ್ಯಾಯಾಲಯವನ್ನು, ವಿಶೇಷ ಪ್ರಾಸಿಕ್ಯೂಟರ್ಗಳನ್ನು ಮತ್ತು ಪೊಲೀಸ್ ಪಡೆಯನ್ನು ಸಿದ್ಧತೆ ಮಾಡಿಕೊಳ್ಬೇಕು. ಮತ್ತು ಪ್ರತಿನಿತ್ಯ ಅವರು ಪರಪ್ಪ ಅಗ್ರಹಾರದಿಂದ ಇಲ್ಲಿ ಸಿಟಿ ಸಿವಿಲ್ ಕೋರ್ಟ್ ಕಾಂಪ್ಲೆಕ್ಸಿಗೆ ಬರೋದನ್ನು ತಪ್ಪಿಸಿ ಅಗ್ರ ಪರಪ್ಪ ಅಗ್ರಹಾರದ ಸಮೀಪದಲ್ಲಿರ್ತಕ್ಕಂಥ ಕೆಲವು ಸರ್ಕಾರಿ ವಿಶೇಷ ಕಟ್ಟಡಗಳಲ್ಲಿ ವಿಶೇಷ ನ್ಯಾಯಾಲಯವನ್ನು ಮಾಡಿ ಈ ಪ್ರಕರಣವನ್ನು ಆದ್ಯತೆ ಮೇರೆಗೆ ತೀವ್ರ ಆದ್ಯತೆ ಮೇರೆಗೆ ಇದನ್ನು ಇತ್ಯರ್ಥ ಮಾಡಬಹುದಿತ್ತು. ಇದನ್ನೂ ಕೂಡ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿದೆ. ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ, ಈ ಥರದ ಪ್ರಕರಣಗಳು ಬಂದಾಗ ನ್ಯಾಯ ಕೊಡ್ತೀನಿ, ನ್ಯಾಯವನ್ನು ವಿತರಿಸ್ತೀನಿ ಅನ್ನೋದು ಮಾತ್ರ ಸರ್ಕಾರಗಳ ಧೋರಣೆ ಆಗಿರಬಾರ್ದು. ತ್ವರಿತಗತಿಯಲ್ಲಿ ನ್ಯಾಯವನ್ನು ನಿರ್ಣಯ ಮಾಡಿಸ್ತೀನಿ ಮತ್ತು ಯಾರು ಸಂತ್ರಸ್ತರಿದ್ದಾರೆ ಅವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯದಾನವನ್ನು ನೀಡ್ತೀನಿ, ಪರಿಹಾರವನ್ನು ನೀಡ್ತೀನಿ, ಇದು ಕೂಡ ಸರ್ಕಾರದ ಆದ್ಯ ಕರ್ತವ್ಯಗಳಾಗಿರಬೇಕು. ಕೇವಲ ಆರೋಪಿಗಳಿಗೆ ಅವರೆಲ್ಲ ಅಪರಾಧಿಗಳು ಅಂತ ಡಿಸೈಡ್ ಮಾಡಿ ತಕ್ಷಣ ಒಳಗಾಕಿ ಆ ಥರ ಎಲ್ಲ ನಾನು ಹೇಳ್ತಾ ಇರೋದು. ಅವ್ರು ನಿರಪರಾಧಿಗಳಾಗಿದ್ದರೆ ನ್ಯಾಯಾಲಯದಲ್ಲಿ ಅದು ಇತ್ಯರ್ಥ ಆಗಲಿ. ಅದು ಬಿಟ್ಟು ನಾವು ಬರೀ ಜಾಮೀನಿಗೋಸ್ಕರನೇ ವರ್ಷಾನುಗಂಟ್ಲೆ ಎಳೆಯೋದು, ಅದಕ್ಕೋಸ್ಕರನೇ ಖರ್ಚು ಮಾಡೋದು, ನ್ಯಾಯಾಲಯದ ಮತ್ತು ಸಾರ್ವಜನಿಕರ ತೆರಿಗೆಯಿಂದ ಕಟ್ಟಿರ್ತಕ್ಕಂಥ ಈ ಹಣವನ್ನು ದುರುಪಯೋಗ ಮಾಡೋದು, ಇದೆಲ್ಲ ಒಳ್ಳೆಯದಲ್ಲ. ಇನ್ನಾದರೂ ನಮ್ಮ ನ್ಯಾಯ ವಿತರಣಾ ವ್ಯವಸ್ಥೆಯಲ್ಲಿ ಒಂದಷ್ಟು ಕ್ರಾಂತಿಕಾರಕ ಬದಲಾವಣೆಗಳನ್ನು ಕರ್ನಾಟಕ ರಾಜ್ಯ ಮುಂಚೂಣಿಯಲ್ಲಿ ನಿಂತು ಮಾಡಿ ಇತರೆ ರಾಜ್ಯಗಳಿಗೆ ಒಂದು ಮಾದರಿ ಆಗಬೇಕು ಅಂತ ಇಷ್ಟು ಅಂಶಗಳನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.